ಕೇವಲ ಮೋಜು ಮಸ್ತಿಗೋಸ್ಕರ ರಾಜಕೀಯವನ್ನು ಆಡಳಿತವನ್ನು ನಡೆಸಿದಂಥ, ಕೇವಲ ತಮ್ಮ ಕುಟುಂಬದ ಶ್ರೇಯಸ್ಸಿಗೋಸ್ಕರ ಆಡಳಿತವನ್ನು ನಡೆಸಿದಂಥ ನೆಹರು ಅವರ ಆಡಳಿತವನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಶ್ಲಾಘಿಸುವಂಥ ಕಾರ್ಯ ಒಂದೇ ಒಂದು ಕಾರ್ಯ ಕೂಡ ಅವರು ಮಾಡಿಲ್ಲ ಅಂತ. ದೇಶದಲ್ಲಿ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ವಿರೋಧಿ ಕೆಲಸವನ್ನು ಯಾರಾದರೂ ಮಾಡಿದರೆ ಅದು ಇವತ್ತಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಇದೆ, ಅದೇ ಮಾಡಿರ್ತಕ್ಕಂಥದ್ದು. ಗಾಂಧೀಜಿಯವರು ಹಠಕ್ಕೆ ಬಿದ್ದು ನೆಹರೂರವ್ರನ್ನ ಪ್ರಧಾನಮಂತ್ರಿ ಮಾಡೋದ್ರಲ್ಲಿ ಪ್ರಜಾಪ್ರಭುತ್ವ ವಿರೋಧಿ ನಿಲುವನ್ನು ತಾಳಿ ಅವ್ರನ್ನ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ.
ಹೌದು
ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ, ನೆಹರೂರವ್ರನ್ನ ವಿದೇಶ ಮಂತ್ರಿ ವಿದೇಶಾಂಗ ಖಾತೆಯ ಮಂತ್ರಿಯನ್ನಾಗಿ ಮಾಡಿದರೆ ಎಲ್ಲ ಸರಿ ಇರ್ತಾ ಇತ್ತು. ಗಾಂಧೀಜಿಯವರು ತುಂಬ ದೊಡ್ಡ ಮಟ್ಟದ ತಪ್ಪನ್ನು ಮಾಡಿದ್ದಾರೆ. ತಮ್ಮ ಅಧಿಕಾರನ ಉಳಿಸ್ಕೊಳ್ಳೋಕ್ಕೆ ಇವತ್ತು ಭಾರತದ ಒಂದು ಕರಾಳ ಇತಿಹಾಸ ಯಾವತ್ತಿಗೂ ಕರಾಳ ಇತಿಹಾಸವಾಗಿ ಉಳ್ಕೊಳ್ಳೋ ಅಂಥ ಎಮರ್ಜೆನ್ಸಿ ಪೀರಿಯಡಲ್ಲಿ ಇಪ್ಪತ್ತೊಂದು ತಿಂಗಳ ಕಾಲದ ಸೆರೆಮನೆ ವಾಸ ಭಾರತಕ್ಕೆ ತಂದಂಥ ಒಬ್ಬ ಯಾರಾದರೂ ಒಬ್ಬ ಇತ್ತು ಅನ್ನೋದು ಅದು ಕಾ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಇಂಡಿಯಾ ಇಂದಿರಾ ಕಾಂಗ್ರೆಸ್ನ ಸಂಸ್ಥಾಪಕಿ ಶ್ರೀಮತಿ ಇಂದಿರಾ ಗಾಂಧಿಯವರು ಕೇವಲ ನಲವತ್ತಾರು ವರ್ಷಗಳ ಇತಿಹಾಸವನ್ನು ಮಾತ್ರ ಹೊಂದಿರತಕ್ಕಂಥ, ಎಂಟು ಬಾರಿ ರಾಷ್ಟ್ರಮಟ್ಟದಲ್ಲಿ ವಿಭಜನೆ ಆಗಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಆರನೇ ಬಾರಿ ವಿಭಜನೆ ಆದಂಥ ಪಕ್ಷ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಇಂದಿರಾ ಪಕ್ಷ.
ಹೌದು
ಕೇವಲ ಮೋಜು ಮಸ್ತಿಗೋಸ್ಕರ ರಾಜಕೀಯವನ್ನು ಆಡಳಿತವನ್ನು ನಡೆಸಿದಂಥ, ಕೇವಲ ತಮ್ಮ ಕುಟುಂಬದ ಶ್ರೇಯಸ್ಸಿಗೋಸ್ಕರ ಆಡಳಿತವನ್ನು ನಡೆಸಿದಂಥ ನೆಹರು ಅವರ ಆಡಳಿತವನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಶ್ಲಾಘಿಸುವಂಥ ಕಾರ್ಯ ಒಂದೇ ಒಂದು ಕಾರ್ಯ ಕೂಡ ಅವರು ಮಾಡಿಲ್ಲ ಅಂತ ಹೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೆಲ್ಲದಕ್ಕಿಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರನ್ನು ನಾವು ಕೇಳುವಂಥದ್ದು, ಇವತ್ತು ಯಾವ ಕುಟುಂಬದ ನೀವು ಒಂದು ರೀತಿಯಲ್ಲಿ ಗುಲಾಮಗಿರಿ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇವತ್ತಿಗೂ ಇವತ್ತು ಯಾವ್ದಾದ್ರು ಬ ನಮ್ಮ ಏಷ್ಯಾ ಖಂಡದಲ್ಲಿ ಯಾವ್ದಾದ್ರು ದೇಶದಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಸಂಘಟನೆಯಲ್ಲಿ ಗುಲಾಮಗಿರಿ ಪದ್ಧತಿ ಇದೆ ಅಂತಂದರೆ ಅದು ನೇರವಾಗಿ ಇಂದಿರಾ ಕಾಂಗ್ರೆಸ್ನಲ್ಲಿ ಇರುವಂಥದ್ದು ಅಂತ. ಆದರೆ ನಿಜಕ್ಕೂ ನಿಮ್ಮ ಇಂದಿರಾ ಗಾಂಧಿ ಇಂದಿರಾ ಕಾಂಗ್ರೆಸ್ಸಿನ ಮೂಲ ಮೂಲ ಪುರುಷ ಯಾರಿದ್ದಾರೆ, ನೆಹರೂರವರು, ಜವಾಹರ್ಲಾಲ್ ನೆಹರೂರವರು ನಿಜಕ್ಕೂ ಅವಿರೋಧವಾಗಿ ಆಯ್ಕೆ ಆದ್ರ ಯಾವತ್ತಾರು ನೀವು ಒಂದ್ಸಾರಿ ಯಾವತ್ತಾರು ಯೋಚನೆ ಮಾಡಿದ್ದೀರಾ ಅಂತೇಳಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಏನು ಭಾರತದ ಉಕ್ಕಿನ ಮನುಷ್ಯ ಅಂತ ಏನು ಕರಿತೀವಿ, ಅವರು ಮತ್ತು ಜವಾಹರ್ಲಾಲ್ ನೆಹರು ಇವರಿಬ್ಬರಲ್ಲಿ ಯಾರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು, ಸ್ವಾತಂತ್ರ್ಯ ನಂತರದ ಮೊಟ್ಟ ಮೊದಲ ಪ್ರಪ್ರಥಮ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಜಿಜ್ಞಾಸೆ ಬಂದಾಗ ಆ ಇಬ್ಬರ ಹೆಸರಿನಲ್ಲಿ ಯಾರಾಗಬೇಕು ಅಂತೇಳಿ ಇದು ನಡೆಯುತ್ತೆ.
ಹ್ಮ್
ಇವತ್ತಿಗೂ ಕೂಡ ಏನು ಚಾಲ್ತಿಯಲ್ಲಿದೆ ಪ್ರದೇಶ ಕಾಂಗ್ರೆಸ್ ಸಮಿತಿಗಳು. ಅವತ್ತು ಹದಿನೈದು ರಾಜ್ಯಗಳ ಪ್ರದೇಶ ಕಾಂಗ್ರೆಸ್ ಸಮಿತಿಗಳು ಕೆಲಸ ಮಾಡ್ತಾಯಿತ್ತು. ಹದಿನೈದು ಕಾಂಗ್ರೆಸ್ ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಸಮಿತಿ ಒಟ್ ಒಮ್ಮತವಾಗಿ ತೀರ್ಮಾನ ಮಾಡಿದ ನಂತರ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ಘೋಷಣೆ ಆಗುವಂಥದ್ದು. ಅಂಥ ಹದಿನೈದು ರಾಜ್ಯಗಳ ಕಾಂಗ್ರೆಸ್ ಸಮಿತಿಗಳ ಪೈಕಿ ಹನ್ನೆರಡು ರಾಜ್ಯಗಳ ಕಾಂಗ್ರೆಸ್ ಸಮಿತಿಗಳು ಸಂಪೂರ್ಣವಾಗಿ ಸರ್ವಾನುಮತದಿಂದ ಈ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಆಗಬೇಕು ಅನ್ನೋ ಒಂದು ಆಶಯ ಇದನ್ನು ತೋರಿಸ್ತಾರೆ. ದೃಢೀಕೃತ ಇದು ಅಂಗೀಕೃತ ಇದು ಆ ನಿರ್ಣಯವನ್ನೇ ಅಂಗೀಕಾರ ಮಾಡಿ ಅದನ್ನು ಲಿಖಿತ ರೂಪದಲ್ಲಿ ಕೇಂದ್ರಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ಇನ್ನುಳಿದಂಥ ಎರಡು ಮೂರು ಜನ ಮೂರು ಪ್ರದೇಶ ಕಾಂಗ್ರೆಸ್ ಸಮಿತಿಗಳ ಪೈಕಿ ಎರಡು ಪ್ರದೇಶ ಕಾಂಗ್ರೆಸ್ ಸಮಿತಿಗಳು ತಟಸ್ಥ ಉಳಿಯುತ್ತೆ. ಕೇವಲ ಒಂದು ರಾಜ್ಯದ ಸಮಿತಿ ಮಾತ್ರ ನೆಹರೂರವರ ಪರವಾಗಿ ಕೆಲಸ ಮಾಡುತ್ತೆ. ಅವತ್ತಿನ ಅಧ್ಯಕ್ಷರಾಗಿದ್ದಂಥ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಮೌಲಾನಾ ಅಬುಲ್ ಕಲಾಂ ಅವರು ಅಬುಲ್ ಕಲಾಂ ಅವರು ಆಜಾದ್ ಅವರು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಇದನ್ನು ಅತ್ಯಂತ ಸ್ಪಷ್ಟವಾಗಿ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಕೂಡ ಅದನ್ನು ಬರೆದಿದ್ದಾರೆ.
ಆಜಾದ್
ಆದರೆ ಈ ಹನ್ನೆರಡು ರಾಜ್ಯಗಳು ರಾಜ್ಯ ಸಮಿತಿಗಳು ಸಂಪೂರ್ಣವಾಗಿ ಒಮ್ಮತದಿಂದ ಇವರ ಪರವಾಗಿ ಸರ್ವಾನುಮತದ ನಿರ್ಣಯವನ್ನು ಅಂಗೀಕಾರ ಮಾಡಿಕಳಿಸಿದ್ರೆ, ಅದಕ್ಕೆ ತದ್ವಿರುದ್ಧವಾಗಿ ಗಾಂಧಿಯವರು ಬೇರೆ ಬೇರೆ ಕಾರಣಗಳಿಗೋಸ್ಕರ ನೆಹರು ನೆಹರೂರವರನ್ನು ಪ್ರಧಾನಮಂತ್ರಿ ಸ್ಥಾನಕ್ಕೆ ಆಯ್ಕೆ ಮಾಡಿ ವಲ್ಲಭಾಯ್ ಪಟೇಲ್ ಅವರನ್ನ ಆ ಮನವೊಲಿಸಿ ಆ ಜನವಿರೋಧಿ ಪ್ರಜಾಪ್ರಭುತ್ವ ವಿರೋಧಿ ಕೆಲಸವನ್ನು ಮಾಡ್ತಾರೆ.
ಋಣ ಋಣಬಾಧೆ.
ಈ ದೇಶದಲ್ಲಿ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ವಿರೋಧಿ ಕೆಲಸವನ್ನು ಯಾರಾದರೂ ಮಾಡಿದರೆ ಅದು ಇವತ್ತಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅದೇ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಒಂದು ಜವಾಹರ್ಲಾಲ್ ನೆಹರೂರವರ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿದ್ದಂಥ ಆಗಿನ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಮೌಲಾನಾ ಕ ಅಬುಲ್ ಕಲಾಂ ಆಜಾದ್ ಅವರು ತಮ್ಮ ಗಾಂಧೀಜಿಯವರ ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ವಿರೋಧಿ ಸಲಹೆ ಮೇರೆಗೆ ಇವ್ರನ್ನ ಘೋಷಣೆ ಮಾಡ್ತಾರೆ. ಇಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರರಂದು ನೆಹರೂರವರನ್ನು ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಮತ್ತು ಮುಂದಿನ I N C ರಾಷ್ಟ್ರೀಯ ಅಧ್ಯಕ್ಷರು ಅಂತ ಏನು ಘೋಷಣೆ ಮಾಡ್ತಾರೆ. ಅದರ ಅದಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಹೋರಾಟಗಳು ಇಡೀ ರಾ ದೇಶಾದ್ಯಂತ ನಡೆಯುತ್ತೆ ವಲ್ಲಭಾಯ್ ಪಟೇಲ್ ಅವರ ಪರವಾಗಿ. ಅದರಲ್ಲಿ ವಿಶೇಷವಾಗಿ ಗುಜರಾತು ಸೇರಿದಾಗೆ ಮಹಾರಾಷ್ಟ್ರ ಬ ಬಹಳಷ್ಟು ಭಾಗ, ರಾಜಸ್ಥಾನ ಭಾಗಗಳು ದೊಡ್ಡ ಮಟ್ಟದ ಹೋರಾಟಗಳು ನಡೆಯುತ್ತೆ. ಆದರೂ ಕೂಡ ಗಾಂಧೀಜಿಯವರು ಹಠಕ್ಕೆ ಬಿದ್ದು ನೆಹರೂರವ್ರನ್ನ ಪ್ರಧಾನಮಂತ್ರಿ ಮಾಡೋದರಲ್ಲಿ ಪ್ರಜಾಪ್ರಭುತ್ವ ವಿರೋಧಿ ನಿಲುವನ್ನು ತಾಳಿ ಅವರನ್ನ ಮಾಡೋದರಲ್ಲಿ ಯಶಸ್ವಿ ಆಗ್ತಾರೆ.
ಹೌದು.
ಅದಾ ಅದಾದಮೇಲೆ I N ಸಿಯ ನಿಯಮಗಳಂತೆ ನಾನು ಈಗಾಗಲೇ ಹೇಳಿದಾಗೆ ಆಯಾ ರಾಜ್ಯಗಳ ಸಮಿತಿಗಳು ಏನು ಒಕ್ಕೂಟದಿಂದ ತೀರ್ಮಾನ ಮಾಡುತ್ತೆ ಅದನ್ನು ಪಾಲನೆ ಮಾಡಬೇಕಾಗಿದ್ದಂಥ ಮುಖ್ಯಸ್ಥರು ಗಾಂಧೀಜಿಯವರ ಒಂದು ಧೋರಣೆಗೆ ಬೇರೆ ತಲೆ ಆಡಿಸಲೇಬೇಕಾದಂಥ ಪರಿಸ್ಥಿತಿ ಬಂದಿದ್ದರಿಂದ ಇವರು ಅಂತಿಮವಾಗಿ ಇವರು ನೆಹರು ಅವ್ರನ್ನ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡುವಂಥ ಅದರಲ್ಲಿ ಸಫಲರಾಗ್ತಾರೆ. ಆದರೆ ಅದಕ್ಕೆ ಯಾವುದೇ ಒಂದು ವಿರೋಧವನ್ನು ತೋರಿಸದೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಅವ್ರಿಗೆ ಬಿಟ್ಟುಕೊಟ್ಟು ಗೃಹ ಸಚಿವರಾಗಿ ಕೆಲಸ ಮಾಡುವಂಥದ್ದು. ಆಮೇಲೆ ಭಾರತ ದೇಶದಲ್ಲಿದ್ದಂಥ ಸ್ವಾತಂತ್ರ್ಯ ಆದ ನಂತರ ಕೂಡ ನಮ್ಮ ಜೊತೆಗೆ ಸೇರದೇ ಇದ್ದಂಥ ಸಂಸ್ಥಾನಗಳನ್ನೆಲ್ಲ ನಮ್ಮ ಜೊತೆಗೆ ಸೇರಿಸುವಂಥದ್ರಲ್ಲಿ ಅವ್ರು ಮಾಡಿ ಅವರು ಸಫಲರಾಗುವಂಥದ್ದು. ಇದು ಇದೆಲ್ಲ ಆದಮೇಲೆ ಒಂದು ಯಾವುದೇ ಒಂದು ಪ್ರದೇಶದ ಕಾಂಗ್ರೆಸ್ ಸಮಿತಿಗಳು ತಮ್ಮನ್ನು ಇವ್ರನ್ನ ನೆಹರೂರವ್ರನ್ನ ಒಪ್ಕೊಳ್ಳಿಲ್ಲ ಅಂತ ಸತ್ಯ ಗೊತ್ತಿದ್ರು ಕೂಡ ಅದನ್ನು ನೇ ಪಟೇಲ್ ಅವರು ದೊಡ್ಡದಾಗಿ ಎಲ್ಲೂ ತೋರಿಸ್ಕೊಳ್ಳದೆ ಎಲ್ಲ ನಮ್ಮ ಪರವಾಗಿದ್ದರೂ ಕೂಡ ನಾ ಅವ್ರ ಪರವಾಗಿ ಪಟೇಲ್ ಅವರ ಪರವಾಗಿದ್ದರೂ ಕೂಡ ಅದನ್ನು ಅವರು ಒಪ್ಕೊಂಡು ಗಾಂಧೀಜಿಯವರ ನಿಲುವನ್ನು ಒಪ್ಕೊಳ್ತಾರೆ ಅಂತ ಹೇಳಿ ಈ ಎಲ್ಲ ವಿಷಯಗಳನ್ನು ನಾನು ಇಷ್ಟೊತ್ತು ಹೇಳಿದಂಥ ಈ ವಿಷಯಗಳನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ತಮ್ಮ ಆತ್ಮಚರಿತ್ರೆ ಇಂಡಿಯಾ ವಿನ್ಸ್ ಫ್ರೀಡಮ್ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಬರೆದಂಥ ಐವತ್ತೊಂಬತ್ತರಲ್ಲಿ ಬರೆದಂಥ ಪುಸ್ತಕದಲ್ಲಿ ತಮ್ಮ ಆತ್ಮಚರಿತ್ರೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಅವರು ನಮೂದು ಮಾಡುವಂಥ ಕೆಲಸ. ಅದಾದಮೇಲೆ ಸಾವಿರದ ಒಂಬೈನೂರ ನಲ್ವತ್ತೈದು ನಲವತ್ತಾರರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿ ಸದಸ್ಯರಾಗಿದ್ದಂಥ ರಾಜೇಂದ್ರ ಪ್ರಸಾದ್, ಕಾಂಗ್ರೆಸ್ಸಿಗರು ಇವಾಗಿರ್ತಕ್ಕಂಥ ಕಾರ್ಯಕರ್ತರು ನಾಯಕರು ಗಮನಿಸಬೇಕಾಗಿರುವಂಥದ್ದು, ಸಾವಿರದ ಒಂಬೈನೂರ ನಲವತ್ತೈದು ನಲವತ್ತಾರರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಸದಸ್ಯರಾಗಿದ್ದಂಥ ಬಾಬು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಸರೋಜಿನಿ ನಾಯ್ಡು ಅವರು, ಸುಚೇತಾ ಕೃಪಲಾನಿ ಅವರು, ಕಮಲ್ನಾಥ್ ತಿವಾರಿ ಅವರು ಸೇರಿದಂತೆ ಎಲ್ಲರನ್ನು ಗಾಂಧೀಜಿ ಮತ್ತು ನೆಹರೂರವರನ್ನು ಹೊರತುಪಡಿಸಿ ಮಿಕ್ಕೆಲ್ಲ ಸದಸ್ಯರು ಪಟೇಲ್ ಅವರೇ ಸ್ವತಂತ್ರ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ದೃಢವಾದಂಥ ನಿಲುವನ್ನು ಅವರು ತಗೊಂಡಿದ್ರು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಇಲ್ಲಿ ಒಂದು ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಅವರು, ನಮ್ಮ ದೇಶದ ಪ್ರಪ್ರಥಮ ಗವರ್ನರ್ ಜನರಲ್ ಅವರು ಒಂದು ಮಾತು ಹೇಳ್ತಾರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ, ನೆಹರೂರವ್ರನ್ನ ವಿದೇಶ ಮಂತ್ರಿ ವಿದೇಶಾಂಗ ಖಾತೆಯ ಮಂತ್ರಿಯನ್ನಾಗಿ ಮಾಡಿದರೆ ಎಲ್ಲ ಸರಿ ಇರ್ತಾ ಇತ್ತು, ಗಾಂಧೀಜಿಯವರು ತುಂಬ ದೊಡ್ಡ ಮಟ್ಟದ ತಪ್ಪನ್ನು ಮಾಡಿದ್ದಾರೆ ಅಂತ ಹೇಳಿ ಅವರು ಅತ್ಯಂತ ಸ್ಪಷ್ಟವಾಗಿ ಅವ್ರು ಹೇಳುವಂಥದ್ದು. ಇದಾದಮೇಲೆ ನಮ್ಮ ಭಾರತ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿಯವರ ಕೈಗೆ ಬಂದ ನಂತರ, ಅವರ ಒಂದು ಸರ್ವಾಧಿಕಾರಿ ಆಡಳಿತಕ್ಕೆ ಸಿಲುಕೊಂಡ ನಂತರ ಆದಂಥ ಅನಾಹುತಗಳು ನಮಗೆಲ್ಲ ಗೊತ್ತಿದೆ. ತಮ್ಮ ಸಾವಿರದ ಒಂಬೈನೂರ ಎಪ್ಪತ್ತೈದು ಅಕ್ಟೋಬರ್ ಹದಿನೇಳನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ಕೊಟ್ಟಂಥ ಒಂದು ಆದೇಶ ತೀರ್ಪೇನಿತ್ತು, ಇವರ ಆಯ್ಕೆ ಸರಿಯಾಗಿಲ್ಲ, ಕ್ರಮ ಸರಿಯಾಗಿಲ್ಲ, ಹಾಗಾಗಿ ಅವರ ಸ್ಥಾನವನ್ನು ಅನೂರ್ಜಿತ ಮಾಡಿದ್ದೀವಿ ಅಂತ ಹೇಳಿ ಆದೇಶ ಮಾಡುತ್ತೆ.
ತೀರ್ಪು
ಅದಾದ ನಂತರ ಅದನ್ನು ಒಪ್ಕೊಳ್ಳೋಕ್ಕೆ ತಯಾರಿಲ್ಲದೆ ಇರ್ತಕ್ಕಂಥ ಸರ್ವಾಧಿಕಾರಿ ಧೋರಣೆಯ ಇಂದಿರಾ ಗಾಂಧಿಯವರು ಈ ದೇಶದಲ್ಲಿ ಸ ನಮ್ಮ ತುರ್ತು ಪರಿಸ್ಥಿತಿಯನ್ನು ಏರಿಕೆ ಮಾಡುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು.
ಹೌದು,
ಅದನ್ನು ಇವರು ಸುಪ್ರೀಂ ಕೋರ್ಟಲ್ಲಿ ಒಂದು ಚಾಲೆಂಜ್ ಮಾಡ್ತಾರೆ.
ಚಾಲೆಂಜ್ ಮಾಡ್ತಾರೆ,
ಅದಕ್ಕೆ ಅಪೀಲ್ ಹೋದಾಗ ಕೂಡ ಸುಪ್ರೀಂ ಕೋರ್ಟಲ್ಲಿ ಇಪ್ಪತ್ನಾಲ್ಕು ಆರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ we are Krishna Iyer ಅವರ ನೇತೃತ್ವದ ಸುಪ್ರೀಂ ಕೋರ್ಟ್ನ ಪೀಠ, ವಿಭಾಗೀಯ ಪೀಠ ಹೈಕೋರ್ಟ್ನ ತೀರ್ಪನ್ನು ಎತ್ತಿ ಹಿಡಿಯುತ್ತೆ. ಲೋಕಸಭಾ ಸದಸ್ಯ ಸ್ಥಾನದಿಂದ ಅವರ ಪದಚ್ಯುತಗೊಳಿಸಿರೋದು ಸರಿ ಇದೆ, ಅನೂರ್ಜಿತಗೊಳಿಸಿರೋದು ಸರಿ ಇದೆ ಅನ್ನೋ ಒಂದು ತೀರ್ಪನ್ನು ಕೊಟ್ಟ ನಂತರ ಎಮರ್ಜೆನ್ಸಿ ಡಿಕ್ಲೇರ್ ಮಾಡುವಂಥದ್ದು ಗೊತ್ತಿದೆ.
ಎಮರ್ಜೆನ್ಸಿ
ಇವತ್ತು ಸಂವಿಧಾನದ ಬಗ್ಗೆ ಮಾತಾಡುವಂಥದ್ದು ದುರಂತ ಅಂತಂದರೆ, ಇದೇ ಎಮರ್ಜೆನ್ಸಿ ಪೀರಿಯಡಲ್ಲಿ ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿದಂಥ ಕರುಣಾನಿಧಿಯವರನ್ನ ಬಂಧನ ಮಾಡ್ತಾರೆ. ಈ ದೇಶದಲ್ಲಿ ಬಂಧನ ಆದಂಥ ಮೂರನೇ ದೊಡ್ಡ ವ್ಯಕ್ತಿ ಕರುಣಾನಿಧಿಯವರು.
ಹ್ಮ್
ಇವತ್ತು ತಮಿಳುನಾಡಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸ್ಟಾಲಿನ್ ಅವ್ರನ್ನ ಕೂಡ ಮೂರುವರೆ ತಿಂಗಳ ಕಾಲ ಸೆರೆಮನೆ ವಾಸ, ಅದು ಹೇಳ್ಕೊಳ್ಳೋಕೆ ಆಗದೇ ಇರತಕ್ಕಂಥ ಶಿಕ್ಷೆಗಳನ್ನು ಸ್ಟಾಲಿನ್ ಅವ್ರಿಗೂ ಕೊಟ್ಟಿರ್ತಕ್ಕಂಥದ್ದು. ಸ್ಟಾಲಿನ್ ಅವರೇ ಹಲವಾರು ಬಾರಿ ಬಹಿರಂಗ ಸಭೆಗಳಲ್ಲಿ ಹೇಳ್ಕೊಂಡಿರೋಂಥದ್ದು. ಇವತ್ತು ಲಜ್ಜೆಗೆಟ್ಟಿರ್ತಕ್ಕಂಥ ಸ್ಟಾಲಿನ್ ಅವರು ಇವತ್ತು ಕಾಂಗ್ರೆಸ್ ಒಟ್ಟಿಗೆ ಸೇರ್ಕೊಂಡಿರ್ತಕ್ಕಂಥದ್ದು.
ಅವರೊಟ್ಟಿಗೆ
ಒಂದು ಲಕ್ಷಕ್ಕೂ ಹೆಚ್ಚು ರಾಜಕೀಯ ವಿರೋಧಿಗಳನ್ನು ಅವತ್ತು ಸೆರೆವಾಸಕ್ಕೆ ತಳ್ಳಂಥದ್ದು. ಜಾರ್ಜ್ ಫರ್ನಾಂಡಿಸು, ರಾಜನಾರಾಯಣು, ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ಕೃಪಲಾನಿ, ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅಡ್ವಾಣಿ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಇವರು ಗೃಹ ಬಂಧನದಲ್ಲಿ ಸೆರೆ ಸೆರೆಮನೆಯಲ್ಲಿ ಬಂಧನದಲ್ಲಿಟ್ಟಂಥದ್ದು. ಈ ರೀತಿ ತಮ್ಮ ಅಧಿಕಾರಕ್ಕೋಸ್ಕರ ತಮ್ಮ ಅಧಿಕಾರನ ಉಳಿಸ್ಕೊಳ್ಳೋಕ್ಕೆ ಇವತ್ತು ಭಾರತದ ಒಂದು ಕರಾಳ ಇತಿಹಾಸ ಯಾವತ್ತಿಗೂ ಕರಾಳ ಇತಿಹಾಸವಾಗಿ ಉಳ್ಕೊಳ್ಳೋ ಅಂಥ ಎಮರ್ಜೆನ್ಸಿ ಪೀರಿಯಡಲ್ಲಿ ಇಪ್ಪತ್ತೊಂದು ತಿಂಗಳ ಕಾಲದ ಸೆರೆಮನೆ ವಾಸ ಅಲ್ಲ, ಇದು ಸ ಎಮರ್ಜೆನ್ಸಿ ಪೀರಿಯಡ್ ಏನಿದೆ ಆ ಎಮರ್ಜೆನ್ಸಿ ಪೀರಿಯಡನ್ನು ಭಾರತಕ್ಕೆ ತಂದಂಥ ಒಬ್ಬ ಯಾರಾದರೂ ಒಬ್ಬರು ಇತ್ತು ಅನ್ನೋದು ಕ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಇಂಡಿಯಾ ಇಂದಿರಾ ಕಾಂಗ್ರೆಸ್ನ ಸಂಸ್ಥಾಪಕಿ ಶ್ರೀಮತಿ ಇಂದಿರಾ ಗಾಂಧಿಯವರು.
ಭಾರತವನ್ನೇ ಸೆರೆಮನೆಯಲ್ಲಿಟ್ಟದ್ದು.
ಹಾಗಾಗಿ ಈ ರೀತಿ ತಮ್ಮ ಕರಾಳ ಇತಿಹಾಸವನ್ನು ಮೆಲುಕಾಕೋದು ಬಿಟ್ಬಿಟ್ಟು ಇವತ್ತಿನ ಅಮಾಯಕ ಜನರಿಗೆ ತಮ್ಮ ಅದು ನೂರ ನಲವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ರಾಜಕೀಯ ಪಕ್ಷ ಅಂತೇಳಿ ಬುರುಡೆ ಬಿಟ್ಕೊಂಡು ಕೇವಲ ನಲವತ್ತಾರು ವರ್ಷಗಳ ಇತಿಹಾಸವನ್ನು ಮಾತ್ರ ಹೊಂದಿರತಕ್ಕಂಥ, ಎಂಟು ಬಾರಿ ರಾಷ್ಟ್ರಮಟ್ಟದಲ್ಲಿ ವಿಭಜನೆ ಆಗಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಆರನೇ ಬಾರಿ ವಿಭಜನೆ ಆದಂಥ ಪಕ್ಷ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಇಂದಿರಾ ಪಕ್ಷ.
ಹ್ಮ್ ಹೌದು
ಆ ಪಕ್ಷದ ಕಾರ್ಯಕರ್ತರು, ನಾಯಕರು ನಮ್ಮನ್ನೆಲ್ಲ ನಮ್ಮ ದೇಶದ ನಾಗರಿಕರನ್ನ ದಿಕ್ಕು ತಪ್ಪಿಸುವಂಥ ರೀತಿಯಲ್ಲಿ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ, ಸ್ವಾತಂತ್ರ್ಯಕ್ಕೋಸ್ಕರ ನಾವು ಜೀವ ತೆತ್ತಂಥ ಪಕ್ಷ ಅಂತ ಹೇಳಿ ಇವತ್ತಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಇಂದಿರಾ ಪಕ್ಷದಲ್ಲಿ, ಏನು ಕಾಂಗ್ರೆಸ್ ಇಂದಿರಾ ಅಥವಾ ಇಂದಿರಾ ಕಾಂಗ್ರೆಸ್ ಪಕ್ಷದಲ್ಲಿ ಆ ಪ್ರಾರಂಭ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆದ ಆದಂಥ ಸಂದರ್ಭದಲ್ಲಿ ಇದ್ದಂಥ ಯಾವೊಬ್ಬ ನಾಯಕರು ಕೂಡ ರಾಷ್ಟ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದಂಥ ವ್ಯಕ್ತಿಗಳಾಗಿರಲಿಲ್ಲ. ಕೇವಲ ಇಂದಿರಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಅವರ ವಂದಿಮಾಗದರು ಮಾತ್ರ ಕೂಡಿದಂಥ ಒಂದು ಪಕ್ಷವಾಗೇ ಉಳ್ಕೊಂಡಿತ್ತು.
ಹೌದು.
ಹಾಗಾಗಿ ಪಕ್ಷವಾಗೇ ಪ್ರಾರಂಭ ಆಗಿತ್ತು. ಹಾಗಾಗಿ ಈವಾಗಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ I ಪಕ್ಷಕ್ಕೂ ಸ್ವಾತಂತ್ರ್ಯ ಹೋರಾಟಕ್ಕೂ ಸಂಬಂಧ ಇಲ್ಲ. ಅವ್ರು ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ಜನರ ದಿಕ್ಕು ತಪ್ಪಿಸುವಂಥ ಹೇಳಿಕೆಗಳು ಮತ್ತು ಮೂಲ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೆ ತಮ್ಮ ಪಕ್ಷವನ್ನು ಹೋಲಿಕೆ ಮಾಡಿಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಹಾಸ್ಯಾಸ್ಪದ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ನೆಹರು ಅವರು ಆಯಕಟ್ಟಿನ ಜಾಗದಲ್ಲಿ ಸ್ವಾತಂತ್ರ್ಯದ ಹೋರಾಟ ಸಂದರ್ಭದಲ್ಲಿ ದೇಶದಲ್ಲೇ ಇರಲಿಲ್ಲ.
ಹೌದು,
ಆಮೇಲೆ ಇವತ್ತಿಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಾವು ನಿಗೂಢವಾಗಿದೆ, ತಾಶಿ ಸಾವು ನಿಗೂಢವಾಗಿದೆ.
ನಿಗೂಢವಾಗಿದೆ. ಸುಭಾಷ್ ಚಂದ್ರ ಬೋಸ್ ಅವರ ಸಾವು ನಿಗೂಢವಾಗಿದೆ.
ಇವನ್ ಬಾಬು ಇದು ನಮ್ಮ ಮಾಜಿ ರಾಷ್ಟ್ರಪತಿಗಳು, ಆಗಿನ ಆಗಿನ ರಾಷ್ಟ್ರಪತಿಗಳು ಅವರು ಇದಕ್ಕೆ ಮಾಸ್ಕೋಕ್ಕೆ ಹೋದಾಗ ಅಲ್ಲಿನ ಜೈಲಲ್ಲಿ ಸುಭಾಷ್ ಚಂದ್ರ ಬೋಸರನ್ನು ಭೇಟಿಯಾದ್ದನ್ನು ದಾಖಲಿಸಿದ್ದಾರೆ. ಅವರನ್ನು ಇಂಡಿಯಾಕ್ಕೆ ತರುವ ಕೆಲಸವನ್ನು ನೆಹರು ಮಾಡಿಲ್ಲ. ನೆಹರು ನೆಹರುಗೆ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಟ್ರಂಕಾಲ್ ಮಾಡಿದಾಗಲೂ ಅದನ್ನು ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಇಂದಿರಾ ಗಾಂಧಿ ಅಂತ ಪ್ರಶ್ನೆ ಬಂದಾಗಲಂತೂ ಅವರು ಸಂವಿಧಾನವನ್ನು ಅದರ ಅವಕಾಶವನ್ನು ದುರುಪಯೋಗ ಮಾಡಿಸ್ಕೊಂಡು ಎಷ್ಟು ರಾಜ್ಯ ಸರ್ಕಾರಗಳನ್ನು ಉರುಳಿಸಿದ್ದಾರೆ.
ಹೌದು, ಹೌದು.
ಸೊ ಈಗ ಅವರು ಬಾಕಿ ಅದರ ಬಗ್ಗೆ ಮಾತಾಡೋದು.
ನಾನು ಈಗಾಗಲೇ ಎಲ್ಲ ಎಪ್ಪತ್ತೊಂದು ಬಾರಿ ಸಂವಿಧಾನದ ತಿದ್ದುಪಡಿಯನ್ನು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ ಹೌದು. ಹಾಗಾಗಿ ಈಗ ರಾಹುಲ್ ರಾಜೀವ್ ಗಾಂಧಿ ರಾಜೀವ್ ಗಾಂಧಿ ವಿಚಾರ ಬಂದಾಗ ನಿನ್ನ ನಾನು ಎರಡು ದಿನದ ಹಿಂದೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಒಂದು ಮಾತಾಡ್ತಾ ಇದ್ರು. ಇಷ್ಟೆಲ್ಲ ಮಾತಾಡ್ತಾರೆ ಸೋನಿಯಾ ಗಾಂಧಿ ತನ್ನ ಗಂಡ ಮಾಡಿದಂಥ, ಈಗ ನಾವು ಬೇಕಾದರೂ ಗುರುತಿಸ್ತೇವೆ ರಾಜೀವ್ ಗಾಂಧಿಯ ಕಾಲದಲ್ಲಾದಂಥ ಒಂದು ನಾಲ್ಕೈದು ಒಳ್ಳೆ ಕೆಲಸಗಳು ಏನು ಅಂತ ಕೇಳಿದ್ರೆ ನಾವು ಇವತ್ತಿಗೂ ಅದನ್ನು ಸ್ಮರಿಸ್ತೇವೆ ಬೇಕಾದ್ರೆ ವಿರೋಧ ಪಕ್ಷದವರಾದರೂ ಕೂಡ. ಅದರ ಸ್ವತಃ ತನ್ನ ಪತಿಯನ್ನೇ ಇವತ್ತು ಒಂದೇ ಒಂದು ದಿನ ಅವರು ತನ್ನ ಗಂಡ ಮಾಡಿದ ಕೆಲಸ ಅಂತ ಯಾಕೆ ಹೇಳ್ತಾ ಇಲ್ಲ ಈ ಜನ ಪ್ರತಿ ಪ್ರಶ್ನಿಸಬೇಕು ಅದನ್ನು ಅಂತ ಕೇಳಿದರು. ಹಾಂ.
ಕರೆಕ್ಟ್.